ಭಕ್ತ ಶಿವ ಶಿವ ಇದ್ದಡೇನು, ಶಿವ ಶಿವ ಓದಡೇನು, ಊಡದ ಹಾವಿಂಗೆ ಉಣ್ಣದ ಕರುವು ಬಿಟ್ಟಂತೆ ಕೂಡಲ ಸಂಗಮ ದೇವ. ಇದರ ಅರ್ಥ, ಹಾಲು ಕೊಡದ ಹಸು ಕುಡಿಯಲು ಆಗದ ಕರುವು ಬಿಟ್ಟಂತೆ ಅಂತ. ಇಲ್ಲಿ ಯಾವ ಯಾವ ರೀತಿಯೂ ಇಲ್ಲ. ಇಲ್ಲಿ ಇನ್ನೊಂದು ಸ್ವಲ್ಪ ಮುಂದುವರೆದು ಹೇಳ್ಬೇಕಾದ್ರೆ, ಎಷ್ಟು ಜ್ಞಾನ ಹಂಚೋರಿದ್ದಾರೆ, ಜ್ಞಾನವನ್ನ ಪಡ್ಕೊಳ್ಳಿದವರು ಇದ್ದಾರೆ. ಇಲ್ಲಿ ಯಾರು ಇದ್ದೋಗೋರು ಅಂತವ್ರು ಯಾರೂ ಇಲ್ಲ. ಅಣ್ಣ, ನಿಮಗೆ ಕೂದಲು ಇಲ್ದೇ ಇರ್ಬೋದು ಅಷ್ಟೇ, ಬುದ್ಧಿ ಜಾಸ್ತಿ ಇದೆ. ಒಳ್ಳೊಳ್ಳೆ ಪ್ರೋಗ್ರಾಮ್ಗಳನ್ನು ನೀವು ನೆರವೇರಿಸ್ಕೊಡ್ತಾ ಇದ್ದೀರಿ. ನಾನು ಕವಿಯಾಗೂ ಮಾತಾಡಬೇಕು, ಮತ್ತೆ ಒಂದು ಜವಾಬ್ದಾರಿಯುತವಾದ ಪೊಲೀಸ್ ಇಲಾಖೆಯಲ್ಲಿರೋದ್ರಿಂದ ಒಂದೆರಡು ಮಾತುಗಳನ್ನು ಆಡಿ ನಂತರ ನನ್ನ ಒಂದು ಕವಿತೆಯನ್ನು ವಾಚನ ಮಾಡಿ ಈ ವೇದಿಕೆಯಿಂದ ನಿರ್ಗಮಿಸ್ತೀನಿ. ಮೊದಲಿಗೆ ತಾವೆಲ್ಲ ಗೊತ್ತಿರಬೇಕು, IPC, CrPC, Indian Evidence Act ಅಂತೇಳಿ 1861, 1970 CrPC, ಮತ್ತೆ 1870ರಲ್ಲಿ ಭಾರತೀಯ ಸಾಕ್ಷಿ ಅಧಿನಿಯಮ. ಇವಾಗೆಲ್ಲ ಈಗ ಇವೆಲ್ಲ ಚೇಂಜ್ ಆಗಿದೆ. ಈಗ 2023ರಲ್ಲಿ BNS, BNSS ಮತ್ತು ಭಾರತೀಯ ಸಾಕ್ಷಿ ಅಧಿನಿಯಮ ಅಂತೇಳಿ ಈಗ ಮೂರು ಕಾಯ್ದೆಗಳನ್ನು ಮಾರ್ಪಾಡು ಮಾಡಿಸಿದ್ದಾರೆ, ಹಳವೆಗಳನ್ನು ತೆಗೆದು. ಆದರೆ ನಮ್ಮ ಎಷ್ಟು ವರ್ಷ ಆಯ್ತು ನೋಡಿ, 1860ರಲ್ಲಿ, 1973ರಲ್ಲಿ, 1870ರಲ್ಲಿ. ಆದರೆ ಅರಣ್ಯ ಇಲಾಖೆದು ಮತ್ತು ವನ್ಯಜೀವಿ ಸಂರಕ್ಷಣೆದು ಆಗಲ್ಲ, ಮಾರ್ಪಾಡುಗಳಾಗ್ತಿರ್ತವೆ, ತಿದ್ದುಪಡಿಗಳಾಗ್ತವೆ. 1927 ಭಾರತೀಯ ಅರಣ್ಯ ನೀತಿ, 1966 ಭಾರತೀಯ ಅರಣ್ಯ ನೀತಿ. ಮೇಡಮ್, ಸರಿನಾ ಮೇಡಮ್? ಆಮೇಲೆ ವನ್ಯಜೀವಿ ಸಂರಕ್ಷಣಾ ಆಯ್ತು 1972. ಈಗ ಕಾಲಕ್ರಮೇಣ ಚೇಂಜ್ ಆಗ್ತಾ ಹೋಗ್ತಾ ಇರ್ತವೆ. ಆದರೆ ಪೊಲೀಸ್ ಇಲಾಖೆಯ ಕಾನೂನುಗಳು ಬ್ರಿಟಿಷರ ಆಡಳಿತ ಇದ್ದಂಥವು. ದಂಡ ಪ್ರಕ್ರಿಯೆ ಸಂಹಿತೆ, ಭಾರತೀಯ ಪಿನಲ್ ಕೋಡ್, ಆ ದಂಡ ಸಂಹಿತೆ, ಇವೆಲ್ಲ ಅಂದ್ರೆ ಶಿಕ್ಷೆಯನ್ನ ಕೊಡುವಾಗಷ್ಟೇ ಅವು ತೋರಿಸುವಂತಿದ್ವು. ಈಗ ಚೇಂಜ್ ಆಗಿದೆ ಸ್ವಲ್ಪ. ಭಾರತೀಯ ಸಾಕ್ಷಿ ನಿಯಮ. ಹಸುಗಳಿದೆ ತೊಂದರೆ ಆದರೆ ಇದನ್ನ ವಿಪತ್ತು ಸಾವು ಅಂತ ಕೇಳಿದ್ರಿ ನೀವು. ವಿಪತ್ತು ಸಾವು ಅಂದ್ರೆ ಸರ್ ಹೇಳ್ದಂಗೆ ಪೋಸ್ಟ್ ಮಾರ್ಟಮ್ ಮಾಡಿಸಿದ್ರೆ ನಿಮ್ಗೆ ಅನುಕೂಲ ಆಗ್ತದೆ ತುಂಬಾ. ನೀವು ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ಇನ್ಶೂರೆನ್ಸ್ನ ಮಾಡಿಸಿರ್ತೀರಿ, ಅದನ್ನು ಕೂಡ ಬರಬೇಕು ಅಂತಂದ್ರೆ ಈ PM ಮಾಡಿ ಡಾಕ್ಟ್ರು ಅಂತಿಮ ವರದಿಯನ್ನು ಕೊಟ್ಟಿರಬೇಕು. ಚೇಳು ಕಚ್ಚಿದ್ಯಾ, ಹಾವು ಕಚ್ಚಿದ್ಯಾ, ಇಲ್ಲ ಯಾವುದಾದ್ರೂ ಪೆಟ್ಟಾಗಿದೆಯಾ, ಹಸುವಿನಿಂದ ತೊಂದರೆ ಆಗಿದೆಯಾ, ಕಾಲು ತುಳಿಕೆ ಒಳಗಾಗಿದೆಯಾ, ಇಲ್ಲ ಪ್ರಾಣಿಗಳ ಕಾಲು ತುಳಿಕೆ ಒಳಗಾಗಿದೆಯಾ ಅಂತೇಳಿ. ಇದನ್ನ MLC ಅಂತ ಮಾಡಿಸ್ಬೇಕು ಫಸ್ಟ್ ನೀವು.
MLC. ಈ MLC ಅಂತ ಮಾಡಿದ ತಕ್ಷಣ ಆ ಒಂದು ಸಂಬಂಧಪಟ್ಟಂತ ಲಿಮಿಟ್ಸ್ ಪೊಲೀಸ್ ಸ್ಟೇಷನ್ಗೆ ಅದು ಮಾಹಿತಿ ರವಾನೆ ಆಗ್ತದೆ. ನಂತರ ಅಲ್ಲಿಂದ ಒಬ್ಬ SHO ಬಂದು ನಿಮಗೆ ಏನಾಗ್ತದೆ ವಿಚಾರ ಅಂತ ಬಂದು ನಿಮ್ಮನ್ನು ವಿಚಾರಣೆ ಮಾಡಿ ಅದನ್ನು ಪೋಸ್ಟ್ ಮಾರ್ಟಮ್, ತೀರೋಗಿದ್ರೆ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಬದುಕಿದ್ರೆ ಅದನ್ನು ಅವರು ಸ್ಟೇಟ್ಮೆಂಟ್ ತಗೊಂಡು ಈ ರೀತಿ ಹಿಂಗಾಗಿತ್ತು ಅಂತೇಳಿ ಅವ್ರಿಗೆ ಯಾವುದೇ ತೊಂದರೆ ಆಗಿಲ್ಲ ಅಂತೇಳಿ ಕಳಿಸ್ಕೊಡ್ತಾರೆ. ಬಟ್ MLC ಅಲ್ಲ, medical legal case, medical legal case ಅಂತ ಹೇಳ್ತೀವಲ್ಲ ಅದು. ಆದರೆ ನೀವೇನೋ ಮಾಡಿ, ಈಗ ಹಾವು ಕಚ್ಚಿ ತೀರೋಗ್ಬಿಟ್ಟಿದ್ರು, ಹಾಗಂತ ನೀವು ಹೋಗ್ಬಿಟ್ಟು ಏನೋ ಶವ ಸಂಸ್ಕಾರ ಮಾಡಕ್ಕೆ ಹೋಗ್ಬೇಡಿ ದಯಮಾಡಿ. ಸತ್ತೋಗಿದ್ರು ಪರವಾಗಿಲ್ಲ, ಏ ಸತ್ತೋಗ್ಬಿಟ್ಟಿದೆ ಕಣೋ, ಕೋರ್ಟ್ ಕೇಸ್ ಪೊಲೀಸ್ ಕೇಸ್ ಆಯ್ತದೆ ಅದು ಇದು ಅಂತೇಳಿ ಈ ಥರ ಬೇಜವಾಬ್ದಾರಿಗಳು ಖಂಡಿತ ಮಾಡೋಕೆ ಹೋಗ್ಬೇಡಿ. ಸತ್ತೋಗಿದ್ರು ಪರವಾಗಿಲ್ಲ, ಹಾಸ್ಪಿಟ್ಲಿಗೆ ತಗೊಬನ್ನಿ. ಅಲ್ಲಿ ವೈದ್ಯರು ತೀರೋಗಿದ್ದಾರೆ ಅಂತಂದ್ರೆ ನಿಮಗೆ ಏ ಸತ್ತೋಗಿರೋ ತಗೊಂಡೋಗು ಅಂತ ಹೇಳಲ್ಲ. ನೀವು ಒಂದು ಬಾರಿ ಆಸ್ಪತ್ರೆಗೆ ಬಂದ ತಕ್ಷಣ ತೀರೋಗಿದ್ರೆ ಅದನ್ನು ಮಾಮೂಲಿ ಸ್ವಾಭಾವಿಕ ಸಾವಾಗಿದ್ರೆ ಡಿಸ್ಚಾರ್ಜ್ ಮಾಡಿ ಕಳಿಸ್ತಾರೆ. ಈ ರೀತಿ ವಿಪತ್ತು ಸಾವಾಗಿದ್ರೆ MLC ಮಾಡಿಸ್ತಾರೆ, ಮಾಮೂಲಿ PM ಮಾಡಿಸ್ತಾರೆ. ಆ ಅಂತಿಮದಲ್ಲಿ ನಿಮ್ಮ ವೈಯಕ್ತಿಕ ಇನ್ಶೂರೆನ್ಸ್ಗಳು ಮತ್ತು DCಗೂ ಕೂಡ ಇಷ್ಟು ಅಮೌಂಟ್ ಅಂತ ಇರ್ತದೆ ಅವ್ರಿಗೆ, ಅವ್ರ ಇದರಲ್ಲಿ 1 ಲಕ್ಷನ 2 ಲಕ್ಷನ ಅಂತೇಳಿ, ಅದು ನನಗೆ ಪರ್ಟಿಕ್ಯುಲರ್ ಆಗಿ ಗೊತ್ತಿಲ್ಲ. ಅದರ ಬಗ್ಗೆ ನೀವು ಅನುಕೂಲಗಳನ್ನು ಪಡ್ಕೊಳ್ಬೋದು. ಈಗ ಎಲ್ಲ ಜಾಸ್ತಿ ಹೇಳಿದ್ದಾರೆ, ನಾನು ಹೇಳ್ತಾ.